Hi friends, Shilpa Veg Recipes ಚಾನಲ್ಗೆ ಸ್ವಾಗತ. ಇವತ್ತು ನಾನು liquid dietನ ಮೂರನೇ ದಿವಸದ ರೆಸಿಪಿಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಇದರಿಂದ ನಮಗೆ ಮೂರು ದಿವಸಕ್ಕೆ ಎರಡು ಕೆ ಜಿಯಷ್ಟು ತೂಕ ಕಡಿಮೆ ಮಾಡಿದ್ರೆ, ಏಳು ದಿವಸ ಇದನ್ನು ನಾವು ಫಾಲೋ ಮಾಡಿದ್ರೆ ಐದು ಕೆ ಜಿಯಷ್ಟು ತೂಕ ಕಡಿಮೆ ಮಾಡ್ಬೋದು. ಬನ್ನಿ ಹಾಗಿದ್ರೆ ಆ ರೆಸಿಪಿಗಳನ್ನು ಶೇರ್ ಮಾಡ್ತೀನಿ, ನೀವು ಕೂಡ ಮಾಡಿ. ಫಸ್ಟು ನಾನು ಹಿಂದಿನ ದಿವಸನೇ ಒಂದು ಪಾತ್ರೆಯಲ್ಲಿ ಒಂದು ಸ್ಪೂನ್ನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ನಷ್ಟು ಸೋಂಪು ಕಾಳನ್ನ ಹಾಕ್ತಾಯಿದ್ದೀನಿ, ಒಂದು ಕಾಲು ಸ್ಪೂನ್ನಷ್ಟು ಓಮ್ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ನಾಲ್ಕು ಮೆಣಸಿನಕಾಳು, ಒಂದು ಇಂಚಷ್ಟು ಚಕ್ಕೆನ ಹಾಕಿ ನೀರು ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ಇದನ್ನು ಮುಚ್ಚಿಟ್ಕೊಳ್ತಾ ಇದ್ದೀನಿ. ನೆನೆಸೋದೇನಾದರೂ ಮರ್ತೋಯ್ತು ಅಂದರೆ ನೀವು ಅವತ್ತಿನ ದಿವಸನೇ ಇದಿಷ್ಟು ಐಟಮ್ಸ್ನ ಹಾಕಿ ನೀರು ಹಾಕಿ ಚೆನ್ನಾಗಿ ಕುದಿಸಿ, ಅಂದರೆ ಅರ್ಧ ಕ್ವಾಂಟಿಟಿಗೆ ಬರೋ ಅಷ್ಟು ಕುದಿಸ್ಬಿಟ್ಟು ಕುಡಿಬೋದು. ಈಗ ನೆಂತಿದೆ ಚೆನ್ನಾಗಿ. ನಾನು ನೆಕ್ಸ್ಟ್ ಡೇ ಇದನ್ನು ಕಾಯ್ಸೋಕೆ ಇಟ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಇದು ನೆಂದಿರೋದ್ರಿಂದ ಅದರ ಅಂಶ ಎಲ್ಲ ನೀರಿಗೆ ಬಿಟ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ಜಾಸ್ತಿ ಎಲ್ಲ ಏನು ಕುದಿಸೋದು ಬೇಡ, ಜಸ್ಟ್ ಒಂದು ಕುದಿ ಬಂದರೆ ಸಾಕು. ಈಗ ನಾನು ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ನಿಂಬೆ ರಸ ಹಾಕ್ಕೊಳ್ತಾ ಇದ್ದೀನಿ. ಈ ನೀರನ್ನ ನೀವು ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿದ್ಮೇಲೆ ಒಂದು ಲೋಟ ನೀರು ಕುಡಿದ್ಬಿಟ್ಟು ಆಮೇಲೆ ಅಂದರೆ ಒಂದು ಅರ್ಧ ಗಂಟೆ ಬಿಟ್ಟು ಇದನ್ನು ಕುಡಿಬೇಕಾಗತ್ತೆ. ನೆಕ್ಸ್ಟು ಬೂದುಗುಂಬಳಕಾಯಿ ಜ್ಯೂಸ್ ಮಾಡೋದಕ್ಕೆ ಫಸ್ಟು ಬೂದುಗುಂಬಳಕಾಯಿನ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ಜೊತೆಗೆ ನಾನು ಬೆಟ್ಟದ ನೆಲ್ಲಿಕಾಯಿನ ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ಸ್ವಲ್ಪ ಪುದೀನ ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಶುಂಠಿನ ತುರಿದ್ಬಿಟ್ಟು ಹಾಕ್ತಾ ಇದ್ದೀನಿ. ಜೊತೆಗೆ ಕಾಳು ಮೆಣಸಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಬೂದುಗುಂಬಳಕಾಯಿ ಬದಲಿಗೆ ಸೋರೆಕಾಯಿ ಜ್ಯೂಸ್ ಆದರೂ ಮಾಡ್ಕೊಳ್ಬೋದು. ಈಗ ನೀರು ಹಾಕಿ ಫಸ್ಟು ಒಂದು ರೌಂಡ್ ರುಬ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಇದನ್ನು ಸೋಸ್ಬಿಟ್ಟಾದರೂ ಕುಡಿಬೋದು ಅಥವಾ ಹಾಗೆ ಕೂಡ ಕುಡಿಬಹುದು. ಇದನ್ನು ಸೋಸ್ಕೊಂಡು ಕೂಡ ಕುಡಿಬಹುದು. ನೆಕ್ಸ್ಟ್ ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ನಾನು ಕಬ್ಬಿನ ಹಾಲಿನ ಜ್ಯೂಸನ್ನ ಕುಡಿತಾ ಇದ್ದೀನಿ. ಇದನ್ನು ನಾವು ಆದಷ್ಟು ಫ್ರೆಶ್ ಆಗಿ ತೊಗೊಂಬಂದು ಅವತ್ತಿನ ದಿವಸನೇ ಬಳಸ್ಕೋಬೇಕು. ಜಾಸ್ತಿ ತಂದು ಫ್ರಿಜ್ಜಲ್ಲಿ ಇಟ್ಟು ನೆಕ್ಸ್ಟ್ ಡೇ ಎಲ್ಲ ಕುಡಿಬಾರ್ದು. ಇದಕ್ಕೆ ಸ್ವಲ್ಪ ನಿಂಬೆ ರಸ ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು ಹನ್ನೊಂದರಿಂದ ಹನ್ನೆರಡು ಗಂಟೆ ಒಳಗೆ ನಾವು ಕಬ್ಬಿನ ಜ್ಯೂಸನ್ನ ಕುಡಿಬೇಕಾಗುತ್ತೆ. ನೆಕ್ಸ್ಟು ಒಂದರಿಂದ ಎರಡು ಗಂಟೆ ಅಷ್ಟೊತ್ತಿಗೆ ನಾನು ಪಾಲಕ್ ಸ್ಮೂತಿ ಮಾಡ್ತಾಯಿದ್ದೀನಿ. ಅದಕ್ಕೆ ಪಾಲಕ್ ಸೊಪ್ಪನ್ನು ನಾನು ಉಪ್ಪು ನೀರು ಹಾಕಿ ನೆನೆಸಿಟ್ಟಿದ್ದೆ. ಸ್ವಲ್ಪ ಹೊತ್ತಾದಮೇಲೆ ಅದನ್ನು ಒಂದು ಹಿಡಿಯಷ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಬಾದಾಮಿನ ನೆನೆಸಿಟ್ಕೊಂಡಿದ್ದೆ, ಅದರ ಸಿಪ್ಪೆ ತೆಗೆದು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಬಾಳೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಇಬ್ಬರಿಗೆ ಮಾಡ್ತಾ ಇರೋದ್ರಿಂದ ಎರಡು ಬಾಳೆಹಣ್ಣು ಯೂಸ್ ಮಾಡ್ತಾ ಇದ್ದೀನಿ. ಒಬ್ಬರಿಗೆ ಅನ್ನೋದಾದರೆ ಒಂದು ಬಾಳೆಹಣ್ಣು ಯೂಸ್ ಮಾಡಿದ್ರೆ ಸಾಕು. ನಾನಿವತ್ತು ಯಾವುದೇ ರೀತಿ ಡ್ರೈ ಫ್ರೂಟ್ಸ್ ಶೇಕ್ನ ತಗೊಳ್ತಾ ಇಲ್ಲ, ಅದ್ರ ಬದಲಿಗೆ ನಾನು ಪಾಲಕ್ ಸ್ಮೂತಿ ತಗೋತಾ ಇದ್ದೀನಿ. ಈಗ ಇದಕ್ಕೆ ನಾನು ಒಂದು ಸ್ಪೂನ್ನಷ್ಟು ಜೇನುತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಪಾಲಕ್ ಹಸಿ ಇಷ್ಟ ಆಗಲ್ಲ ಅನ್ನೋದಾದರೆ ಪಾಲಕ್ ಸೊಪ್ಪನ್ನ ಕುದಿಯುತ್ತಿರೋ ಅಂತಹ ನೀರಿಗೆ ಹಾಕಿ ಒಂದು ಸಲ ಒಂದೇ ಒಂದು ಬಾಯ್ಲ್ ಮಾಡಿ ಕೂಡ ತೆಗೆದು ತಣ್ಣಗಾದ್ಮೇಲೆ ಹಾಕಿ ರುಬ್ಕೊಳ್ಬೋದು. ಈಗ ಪಾಲಕ್ ಸ್ಮೂತಿ ರೆಡಿಯಾಗಿದೆ. ನೆಕ್ಸ್ಟು ಸಂಜೆಗೆ ನಾನು ಬ್ಲ್ಯಾಕ್ ಟೀ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಫಸ್ಟು ಒಂದು ಪಾತ್ರೆಗೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟು ಇದಕ್ಕೆ ಕಾಳು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಪುಡಿನಾದರೂ ಹಾಕ್ಕೊಳ್ಬೋದು. ನೆಕ್ಸ್ಟು ಒಂದು ಏಲಕ್ಕಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಂದು ಲವಂಗ ಹಾಕ್ಕೊಳ್ತಾ ಇದ್ದೀನಿ.
ನೆಕ್ಸ್ಟು ಒಂದು ಅರ್ಧ ಇಂಚಷ್ಟು ಚಕ್ಕೆನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ಶುಂಠಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕಿದ್ಮೇಲೆ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಚೆನ್ನಾಗಿ ಕುದಿ ಬಂದಮೇಲೆ ನಾನು ಟೀ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಟೀ ಪುಡಿ ಒಂದು ಅರ್ಧ ಸ್ಪೂನ್ನಷ್ಟು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಜಾಸ್ತಿ ಕುದಿಸೋಕ್ಕೂ ಹೋಗಬಾರ್ದು. ಈ ಥರ ಕುದೀತಾ ಇರೋವಂತಹ ನೀರಿಗೆ ಟೀ ಪುಡಿನ ಹಾಕಿ ಈ ರೀತಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ನಾವು ಸ್ಟವ್ ಆಫ್ ಮಾಡ್ಕೊಳ್ಬೇಕು. ಜಾಸ್ತಿ ಕುದಿಸಿದ್ರೆ ಅದು ನಮಗೆ ಗ್ಯಾಸ್ಟ್ರಿಕ್ ಆಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ತುಂಬ ಕುದ್ಸೋಕ್ಕೆ ಹೋಗಬೇಡಿ. ಸೆಟ್ ಆಗೋದಕ್ಕೆ ಒಂದು ಐದು ನಿಮಿಷ ಮುಚ್ಚಿಡಬೇಕಾಗತ್ತೆ. ಒಂದು ಐದರಿಂದ ಹತ್ತು ನಿಮಿಷ ಮುಚ್ಚಿಟ್ಟರೆ ಸಾಕು. ಈಗ ಒಂದು ಹತ್ತು ನಿಮಿಷ ಆಗಿದೆ. ಈಗ ಇದನ್ನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಲೆಮನ್ ಜ್ಯೂಸ್ ಬಳಸಿದ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಇಲ್ಲಿ ಲೆಮನ್ ಜ್ಯೂಸ್ ಹಾಕ್ತಾ ಇಲ್ಲ. ನೆಕ್ಸ್ಟು ಡಿನ್ನರಿಗೆ ನಾನು ಟೊಮೊಟೊ ಸೂಪ್ ಮಾಡ್ಕೊಳ್ತಾ ಇದ್ದೀನಿ. ಪ್ಯಾನಿಗೆ ಫಸ್ಟು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಸೋಂಪು ಕಾಳು ಮತ್ತು ಒಂದು ಸ್ವಲ್ಪ ಕಾಳು ಮೆಣಸನ್ನು ಹಾಕಿದ್ದೀನಿ. ಮತ್ತು ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಇದು ಮಸಾಲೆ ಎಲ್ಲ ಫ್ಲೇವರ್ ಬಿಟ್ಕೊಳ್ಳೋದಕ್ಕೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಜಾಯಿಕಾಯಿನ ಸ್ವಲ್ಪ ಜಜ್ಜಿಟ್ಕೊಂಡಿದ್ದೀನಿ, ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಒಂದು ಚಿಟಿಕೆಯಷ್ಟು. ನೆಕ್ಸ್ಟು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧದಷ್ಟು ಈರುಳ್ಳಿನ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಕೊತ್ತಂಬರಿ ಸೊಪ್ಪಿನ ದಂಟಿರುತ್ತಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಬಾದಾಮಿನ ನೆನೆಸಿ ಸಿಪ್ಪೆ ತೆಗೆದಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಸೂಪ್ ಮಾಡುವಾಗ ಕ್ರೀಮ್ ಬಳಸ್ತಾರೆ, ಅದರ ಬದಲಿಗೆ ನಾನಿಲ್ಲಿ ಬಾದಾಮಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಒಂದು ಎರಡು ಲೋಟದಷ್ಟು ಹಾಕ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ಒಂದು ಅರ್ಧ ಕ್ಯಾರೆಟ್ನ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಟೊಮೊಟೊ ಬಳಸ್ಬೋದು. ನೆಕ್ಸ್ಟ್ ಇಲ್ಲಿ ಡೇಟ್ಸ್ನ ಒಂದು ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಸ್ವೀಟ್ ಟೇಸ್ಟ್ ಕೊಡುತ್ತೆ. ಸಕ್ಕರೆ ಸೂಪ್ ಮಾಡುವಾಗ ಸಕ್ಕರೆ ಹಾಕ್ತಾರಲ್ಲ, ಅದ್ರ ಬದಲಿಗೆ ಇದು. ನೆಕ್ಸ್ಟು ಕಲರ್ ಬರೋದಕ್ಕೆ ಅಂಥೇಳಿ ಒಂದೇ ಒಂದು ಪೀಸು ನಾನು ಬೀಟ್ರೂಟ್ನ ಹಾಕ್ಕೊಳ್ತಾ ಇದ್ದೀನಿ. ಸೂಪ್ನ ಇಲ್ಲಿ ನಾನು ಕಂಪ್ಲೀಟ್ ಹೆಲ್ತಿ ವೇಯಲ್ಲೇ ಮಾಡ್ತಾಯಿದ್ದೀನಿ, ಜೊತೆಗೆ ಅಷ್ಟೇ ಟೇಸ್ಟ್ ಇರುತ್ತೆ. ಈಗ ಈ ತರಕಾರಿಗಳೆಲ್ಲ ಬೇಯಲಿವರೆಗೆ ಕುದಿಯೋದಕ್ಕೆ ಬಿಡಬೇಕು. ಈಗ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿ ಬೇಯಿಸಿದರೆ ಬೇಗ ಬೇಯುತ್ತೆ ಅಂತ. ನಾನು ಆಲ್ರೆಡಿ ಫಸ್ಟು ಟೂ ಡೇಸ್ದು ಕೂಡ liquid diet ರೆಸಿಪಿಗಳನ್ನು ಶೇರ್ ಮಾಡಿದ್ದೀನಿ. ಇದನ್ನೇ ಮಾಡ್ಕೋಬೇಕು ಅಂತಿಲ್ಲ, ನೀವು ಯಾವುದು ನಿಮಗೆ ಸೆಟ್ ಆಗುತ್ತೋ ಆ ಟೈಮಲ್ಲಿ ಆ ಸೂಪ್ಗಳನ್ನು ಮಾಡ್ಕೊಂಡು ಕುಡಿಬಹುದು. ಬಟ್ ಹೆಲ್ತಿ ವೇಯಲ್ಲಿ ಯೂಸ್ ಮಾಡಬೇಕು ಅಷ್ಟೇ. ನಾವಿಲ್ಲಿ ಯಾವುದೇ ರೀತಿಯಾದಂತಹ ಕಾರ್ನ್ಫ್ಲೋರ್ ಬಳಸೋದಾಗಲಿ ಅಥವಾ ಕ್ರೀಮ್ ಬಳಸೋದಾಗಲಿ ಆ ಥರ ಎಲ್ಲ ಮಾಡಬಾರ್ದು. ಈಗ ತರಕಾರಿ ಎಲ್ಲ ಬೆಂದಿದೆ. ಈಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಈ ತಣ್ಣಗಾದ ಮೇಲೆ ನಾನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಕೆಲವರು diet ಮಾಡುವಾಗ ಉಪ್ಪನ್ನು ಕಂಪ್ಲೀಟಾಗಿ ಬಿಟ್ಬಿಡ್ತಾರೆ, ಆ ಥರ ಮಾಡಬಾರ್ದು. ಅದ್ರ ಬದಲಿಗೆ ನಾವು ಸಮುದ್ರ ಉಪ್ಪು ಅಥವಾ ಸೈಂಧವ ಲವಣ ಬಳಸ್ಕೊಂಡು ಮಾಡ್ಕೊಳ್ಬೋದು. ಮತ್ತು ಶುಗರಿಗೆ ನಾವು ಹಣ್ಣುಗಳನ್ನು ತಿನ್ಕೋಬೋದು, ಡೈರೆಕ್ಟ್ ಶುಗರ್ ಯೂಸ್ ಮಾಡಬಾರ್ದು. ರುಬ್ಬಿದ ಮೇಲೆ ಅದೇ ಪ್ಯಾನಿಗೆ ಹಾಕಿ ನಾನು ಸೋಸ್ಕೊಳ್ತಾ ಇದ್ದೀನಿ.
ಈ liquid diet ಮಾಡೋದ್ರಿಂದ ತೂಕ ಇಳಿಸೋದ್ರ ಜೊತೆಗೆ ನಿಮ್ಮ ಸ್ಕಿನ್ ಕೂಡ ಅಷ್ಟೇ ತುಂಬಾ ಗ್ಲೋ ಬರುತ್ತೆ. ಹೇರ್ ಲಾಸ್ ಆಗ್ತಾ ಇದ್ದರೆ ಅದು ಕೂಡ ನಿಮಗೆ ಸ್ಟಾಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಶೈನ್ ಕೂಡ ಬರುತ್ತೆ ಹೇರ್ಸ್ಗಳು. ನಾನು ಇದನ್ನು ಚಳಿಗಾಲದಲ್ಲಿ ಮಾಡಿದ್ದು, ಹಾಗಾಗಿ ಚಳಿಗಾಲದಲ್ಲಿ ಕಬ್ಬಿನ ಜ್ಯೂಸು ನಾನು ಕುಡಿಯೋಕ್ಕೆ ಹೇಳಿದ್ದೆ ಅಲ್ವಾ, ಅದು ವಿಂಟರ್ನಲ್ಲಾದರೆ ಕಬ್ಬಿನ ಜ್ಯೂಸ್ ಚೆನ್ನಾಗಿರುತ್ತೆ.
ನೀವು ಈ diet ನ ಬೇಸಿಗೆಯಲ್ಲಿ ಏನಾದರೂ ಮಾಡೋದಾದರೆ ಮಾಡೋದಾದರೆ ಈ diet ನ ಕಬ್ಬಿನ ಜ್ಯೂಸ್ ಕುಡಿಬೇಕು. ಅದೇ ನೀವು ಬೇಸಿಗೆಯಲ್ಲಿ ಏನಾದರೂ ಈ diet ಮಾಡ್ತೀರಾ ಅನ್ನೋದಾದರೆ ಎಳ್ನೀರನ್ನ ಕುಡಿಬೇಕಾಗತ್ತೆ.
ಬೇಸಿಗೆಯಲ್ಲಾದರೆ ಎಳ್ನೀರನ್ನ ಕುಡಿಬೇಕು. ಎಳ್ನೀರನ್ನ ಯಾವ ಸಮಯದಲ್ಲಾದ್ರೂ ಕುಡಿಬೋದು, ಆದರೆ ಕಬ್ಬಿನ ಜ್ಯೂಸನ್ನ ಮಾತ್ರ ಹನ್ನೆರಡು ಗಂಟೆ ಒಳಗೆ ಕುಡಿಬೇಕಾಗತ್ತೆ.
ಈಗ ನಾನು ಸೋಸ್ಕೊಂಡಾಗಿದೆ. ಈಗ ಇದನ್ನು ಸ್ಟವ್ ಮೇಲೆ ಇಟ್ಕೊಳ್ತಾ ಇದ್ದೀನಿ.
ಈಗ ಸೋಸ್ಕೊಂಡಾಗಿದೆ, ಸ್ಟವ್ ಮೇಲೆ ಇಡ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಕಾಳು ಮೆಣಸಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಆಲ್ರೆಡಿ ಹಾಕಿದ್ದೆ ನಾನು ಬೇಯಿಸುವಾಗಲೇ, ಸೊ ಬೇಕಂದರೆ ನೋಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ ಟೇಸ್ಟು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬರೀ ಒಂದು ಮೂರು ದಿವಸ ಅಥವಾ ಏಳು ದಿವಸ liquid diet ಮಾಡಿ ಬಿಟ್ಬಿಡಬಾರ್ದು. ಮತ್ತು ಇದ್ರ ನೆಕ್ಸ್ಟು ಓಟ್ಸ್ diet ಅಂತ ಇದೆ, ಅದನ್ನು ನಾನು ಅಪ್ಲೋಡ್ ಮಾಡ್ತೀನಿ, ಅದನ್ನು ಕೂಡ ಟ್ರೈ ಮಾಡಿ. ಒಂದು ತಿಂಗಳು ಈ ಥರ ಡಯಟಲ್ಲೇ ಇದ್ದರೆ ನೀವು ಒಂದು ಹತ್ತು ಕೆ ಜಿ ಅಷ್ಟಾದರೂ ವೆಯ್ಟನ್ನ ಆರೋಗ್ಯಕರ ರೀತಿಯಲ್ಲಿ ಫಾಸ್ಟಾಗಿ ರೆಡ್ಯೂಸ್ ಮಾಡ್ಬೋದು. ಇದು ಜಾಸ್ತಿ ಏನು ತುಂಬ ಕುದಿಸ್ಬೇಕು ಅಂತಿಲ್ಲ, ಆಲ್ರೆಡಿ ತರಕಾರಿ ಎಲ್ಲ ಬೆಂದಿರೋದ್ರಿಂದ ಒಂದು ಕುದಿ ಬಂದರೆ ಸಾಕು. ಈಗ ಆಗಿದೆ, ಸ್ಟವ್ ಆಫ್ ಮಾಡಿದ್ದೀನಿ. ಆರೋಗ್ಯಕರ ರೀತಿಯಲ್ಲಿ ರುಚಿಯಾದಂತಹ ಸೂಪ್ ಕೂಡ ರೆಡಿಯಾಗಿದೆ. ನೀವೇನಾದರೂ ತೂಕ ಇಳಿಸ್ಬೇಕು ಅಂತಿದ್ದರೆ ಈ diet ನ ನೀವು ಮಿಸ್ ಮಾಡದೆ ಫಾಲೋ ಮಾಡಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you friends.